ಸ್ನೇಹಿತರೆ, ಈಗ ಉತ್ತರದ ದಿಕ್ಕಿನಲ್ಲಿ ಯಾವ ಭಾಗದಲ್ಲಿ ಬಾಗಿಲಿದ್ದರೆ ಒಳ್ಳೆಯದು ಅನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಎಲ್ಲರಿಗೂ ಪೂರ್ವದಲ್ಲಿ ಸಾಧ್ಯವಾಗದಿದ್ದರೆ ಉತ್ತರದಲ್ಲಿ ಬಾಗಿಲು ಇಟ್ಟರೆ ತುಂಬ ಶುಭ ಅಂತ ಇರ್ತದೆ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಪೂರ್ವದಲ್ಲಿ ಎಲ್ಲ ಭಾಗಗಳಲ್ಲಿ ಶುಭ ಇರೋದಿಲ್ಲ, ಯಾವ ಭಾಗದಲ್ಲಿ ಬಾಗಿಲನ್ನು ಇಡಬೇಕು ಅನ್ನುವುದನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಭಾಗದಲ್ಲಿ ಯಾವ ಭಾಗದಲ್ಲಿ ಬಾಗಿಲನ್ನು ಇಟ್ಟರೆ ಶುಭ ಅನ್ನುವುದನ್ನು ನೋಡೋಣ. ಈಗ ನೋಡಿ, ಈಗಾಗಲೇ ನಾನು ಹೇಳಿದ ಹಾಗೆ ಕಟ್ಟಡದ ಭಾಗಗಳನ್ನು ನೀವು ಕಟ್ಟಡವನ್ನು 9 ಭಾಗಗಳಾಗಿ ವಿಂಗಡಿಸಬೇಕು. ನಿಮ್ಮ ಕಟ್ಟಡದ ಅಳತೆ ಯಾವುದೇ ಇರಲಿ. ಇಲ್ಲಿ ನೋಡಿ, ಉತ್ತರ ಭಾಗವನ್ನು ನಾವು ತೆಗೆದುಕೊಳ್ಳೋದಾದರೆ ಇಲ್ಲಿ 25ರಿಂದ ನೋಡಿ, ಈ ವಾಸ್ತುಮಂಡಲದಲ್ಲಿ 1ರಿಂದ ಈಶಾನ್ಯದಲ್ಲಿ 1ರಿಂದ ಅಂಕಿಗಳು ಪ್ರಾರಂಭವಾಗ್ತವೆ. ಪ್ರಾರಂಭವಾಗಿ ಈ ದಿಕ್ಕಿನಲ್ಲಿ ಹೋಗ್ತವೆ. ಹೀಗೆ ಹೋಗಿ ಆಮೇಲೆ ಹೀಗೆ ಬಂದು ಇಲ್ಲಿ ಈ ಒಟ್ಟು 32 ಅಂಕಿಗಳನ್ನ ನಾವು ಕಾಣಬಹುದು. ಈ 32 ಮಂಡಲಗಳಲ್ಲಿ ಒಂದೊಂದು ಶಕ್ತಿ ದೇವರು ವಾಸವಾಗಿರ್ತಾರೆ. ಈಗ ನಾವು ಉತ್ತರದ ಭಾಗವನ್ನು ನೋಡೋದಾದ್ರೆ ಇದು 25ರಿಂದ ಪ್ರಾರಂಭವಾಗ್ತದೆ. 25ರಿಂದ ಈ ಉತ್ತರದ ವಾಯವ್ಯ ಮೂಲೆಯಿಂದ ಈಶಾನ್ಯದವರೆಗೆ ಈ ಒಂದು ಅಂಕಿಗಳು ಪ್ರಾರಂಭವಾಗ್ತವೆ. ಇಲ್ಲಿ ನೋಡಿ, ಈಗ ಮೊದಲನೇದಾಗಿ 25 ಈ ಅಂಕಿಯಲ್ಲಿ ಈ ವಾಯುವ್ಯ ಮೂಲೆಯಲ್ಲಿ ನೀವು ಬಾಗಿಲನ್ನು ಇಟ್ಟರೆ ಏನು ಫಲ ದೊರಕ್ತದೆ ನೋಡಿ. ಈ ಭಾಗದ ದೇವರು ಶಕ್ತಿ ರೋಗ ಅಂತ. ಇಲ್ಲಿ ಬಡತನ ಮತ್ತು ಅಕಾಲಿಕ ಮರಣ, ಅಕಾಲಿಕ ಸಾವು ಆಗೋ ಒಂದು ಸಾಧ್ಯತೆ. ಇಲ್ಲಿ ಬಡತನ ಬರ್ತದೆ ಮತ್ತು ಅಕಾಲಿಕವಾಗಿ ಮನೆಯ ಸದಸ್ಯರ ಸಾವು ಆಗ್ತದೆ. ಆದ ಕಾರಣ ಇದು ತುಂಬಾ ಕೆಟ್ಟದ್ದು, ಈ ಮೂಲೆಯಲ್ಲಿ ಬಾಗಿಲನ್ನು ಇಡುವುದು. ಇನ್ನ 26ನೇದು ನೋಡಿ, 26ನೇದು ನಾಗ ಅಂತ. ಇಲ್ಲಿ 25ನೇದು ರೋಗ, 26ನೇದು ನಾಗ ಅಂತ. ಇಲ್ಲಿ ಶತ್ರುಗಳು ಹೆಚ್ಚಾಗುವರು. ಈ 26ನೇ ಇದರಲ್ಲಿ ಶತ್ರುಗಳು ಹೆಚ್ಚಾಗುವರು, ಅಗೌರವ, ಸಮಾಜದಲ್ಲಿ ಸದಸ್ಯರಿಗೆ ಯಾವುದೋ ರೀತಿಯಿಂದ ಮನೆಯ ಸದಸ್ಯರಿಗೆ ಅಗೌರವ ಆಗ್ತದೆ ಮತ್ತು ದುರಾದೃಷ್ಟ ನಿಮ್ಮ ಬೆನ್ನು ಹತ್ತುತ್ತದೆ ಅಂತ. ಆದ ಕಾರಣ 25, 26 ಎರಡು ಕೆಟ್ಟದ್ದು. ಇನ್ನ 27ನೇ ಭಾಗದಲ್ಲಿ ಬಾಗಿಲನ್ನು ಇಟ್ಟರೆ ಏನಾಗ್ತದೆ ನೋಡಿ. 27ರ ಒಂದು ಶಕ್ತಿ ದೇವತೆ ಮುಖ್ಯ ಅಂತ, ಹೆಸರು ಮುಖ್ಯ, ಈ ದೇವರ ಹೆಸರು ಮುಖ್ಯ. ಇಲ್ಲಿ ಅಭಿವೃದ್ಧಿ, ಒಳ್ಳೆಯ ಮಕ್ಕಳು, ಲಾಭಕರ ಅಂತ. ಈ 27ನೇ ಭಾಗದಲ್ಲಿ ನೀವು ಬಾಗಿಲನ್ನಿಟ್ರೆ ಮನೆಯ ಸರ್ವತೋಮುಖ ಅಭಿವೃದ್ಧಿ ಆಗ್ತದೆ, ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ, ಅತ್ಯಂತ ಲಾಭಕರವಾಗಿ ನಿಮ್ಮ ಒಂದು ಬಿಸ್ನೆಸ್ ಆಗಿರ್ಬೋದು, ಅಥವಾ ಯಾವುದೇ ನೀವು ಏನು ಮಾಡ್ತಿರಲ್ಲ ಅದರಲ್ಲಿ ನಿಮಗೆ ಲಾಭ ಕಾಣ್ತದೆ ಅಂತ. ಎಲ್ಲ ಉದ್ಯೋಗ ವ್ಯವಹಾರಗಳು ಚೆನ್ನಾಗಿ ನಡೀತವೆ, ಒಟ್ಟಿನಲ್ಲಿ ಮನೆಯ ಅಭಿವೃದ್ಧಿ ಆಗ್ತದೆ ಅಂತ. ಮಕ್ಕಳು ಒಳ್ಳೆಯ ದಾರಿಯಲ್ಲಿ ನಡೆಯುತ್ತಾರೆ ಅಂತ. ಆದ ಕಾರಣ ಇದು ಅತ್ಯಂತ ಶುಭವಾಗಿದೆ. 27ನೇ ಅಂಕಿಯಲ್ಲಿರುವಂತಹ ಸ್ಥಾನ. ನೀವು ನಿಮ್ಮ ಮನೆಯನ್ನು 9 ಭಾಗವಾಗಿ ವಿಂಗಡಿಸಿ ಉತ್ತರ ಭಾಗವನ್ನ ಈ 27 ಅಂಕಿ ಬರುವಲ್ಲಿ ಬಾಗಿಲನ್ನು ಇಡಬೇಕು. ಇದನ್ನು ಬಿಟ್ಟರೆ ಎಲ್ಲಿ ನಮಗೆ ಶುಭ ಇದೆ ನೋಡೋಣ. ಇನ್ನ 28ರಲ್ಲಿ ದೇವರ ಹೆಸರು ಭಲ್ಲಾಟ ಅಂತ. ಭಲ್ಲಾಟ, ಈ ಭಲ್ಲಾಟ ದೇವರು ಇರುವಂತ ಜಾಗದಲ್ಲಿ ಕೂಡ ಎಲ್ಲ ತರಹದ ಸಮೃದ್ಧಿ ಕಾಣ್ತದೆ. ಆದ ಕಾರಣ ಇಲ್ಲಿ ಕೂಡ ಬಾಗಿಲನ್ನಿಟ್ಟರೆ ನಿಮಗೆ ಒಳ್ಳೆಯ ಫಲ ದೊರಕ್ತದೆ. ಮನೆ ಎಲ್ಲ ರೀತಿಯಿಂದ ಒಂದು ಸಮೃದ್ಧಿಯನ್ನ ಕಾಣ್ತದೆ. ಇನ್ನ 29ನೇ ಅಂಕಿ ಇರುವಂತ ಜಾಗದಲ್ಲಿ ಈ ದೇವರ ಹೆಸರು ಸೋಮ ಅಂತ. ಇಲ್ಲಿ ಶಕ್ತಿ ದೇವರು ಸೋಮ ಅಂತ. ಇಲ್ಲಿ ಒಳ್ಳೆಯ ಮಕ್ಕಳು, ಒಳ್ಳೆಯ ಸಂತಾನ ಆಗ್ತದೆ, ಚೆನ್ನಾಗಿ ಹಣ ಬರ್ತದೆ, ಅಭಿವೃದ್ಧಿ ಆಗ್ತದೆ. ಇದು ಕೂಡ ಒಂದು ಒಳ್ಳೆಯ ಸ್ಥಾನ. ಆದ ಕಾರಣ ನಮಗೆ ಈಗ ತಿಳಿದಂತೆ 27, 28, 29 ಈ ಸ್ಥಾನಗಳು ಉತ್ತಮವಾಗಿವೆ. ಇನ್ನು ಮುಂದಿನದನ್ನು ನೋಡೋದಾದ್ರೆ 30. ಈ 30ರ ಸ್ಥಾನದಲ್ಲಿರುವಂತಹ ದೇವರ ಹೆಸರು ಭುಜಂಗ ಅಂತ. ಈ ಭುಜಂಗ ಇದು ಜಗಳ ಮತ್ತು ಅಸಮಾಧಾನಕ್ಕೆ ಕಾರಣವಾಗುವಂತ ಶಕ್ತಿ. ಇಲ್ಲಿ ಬಾಗಿಲನ್ನಿಡುವುದು ಒಳ್ಳೆಯದಲ್ಲ. ಇನ್ನು 31ನೇ ಸ್ಥಾನದಲ್ಲಿ ನೋಡಿ, 31ನೇ ಸ್ಥಾನದಲ್ಲಿರುವಂತಹ ದೇವರ ಹೆಸರು ಅದಿತಿ ಅಂತ. ಈ ಅದಿತಿ ಸ್ಥಾನದಲ್ಲಿ ಕೂಡ ನೀವು ಬಾಗಿಲನ್ನು ಇಟ್ಟರಾದ್ರೆ ಶತ್ರುಗಳಿಂದ ನಿಮಗೆ ತೊಂದರೆ ಬರ್ತದೆ ಮತ್ತು ನೀವೇನೇ ಕೆಲಸ ಕಾರ್ಯಗಳನ್ನು ಕೈಗೊಂಡ್ರು ಕೂಡ ಅದರಲ್ಲಿ ನಿಮಗೆ ವಿಘ್ನ, ಕಂಟಕ ಬರ್ತದೆ ಅಂತ. ಇನ್ನ 32ನೇ ಸ್ಥಾನದಲ್ಲಿರುವಂತಹ ದೇವರ ಹೆಸರು ದಿತಿ ಅಂತ. ಇದು ಕೂಡ ರೋಗ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕಂಟಕಗಳು ತರುವಂತಹ ಒಂದು ಶಕ್ತಿ. ಆದ ಕಾರಣ ಈ ಉತ್ತರದಲ್ಲಿ ನಿಮ್ಗೆ ಒಳ್ಳೆಯ ಸ್ಥಾನ ಬಾಗಿಲನ್ನು ಇಡಲಿಕ್ಕಂತಂದ್ರೆ ಈ 27, 28 ಮತ್ತು 29 ಈ ಜಾಗದಲ್ಲಿ ನೀವು ಬಾಗಿಲನ್ನು ಇಡಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ. ನಿಮ್ಮ ಕಟ್ಟಡವನ್ನು ಭಾಗ ಮಾಡಿ ನೀವು ಇಲ್ಲಿ ಇಡತಕ್ಕದ್ದು. ಇನ್ನು ಈ ಕೊನೆಯ ಪಾದ ಹೇಳಲಿಲ್ಲ ಅಂತ ಅನ್ಬೋದು ನೀವು. ಇದು ಪೂರ್ವದಲ್ಲಿ ಬರ್ತದೆ. ಈ ಒಂದನೇ ಸ್ಥಾನದ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಇದು ಶಿಖಿ ಅಂತ. ಈ ಭಾಗದಲ್ಲಿ ಬಾಗಿಲಿನಿಟ್ಟರೆ ದುಃಖ, ಹಾನಿ ಹಾಗೂ ಬೆಂಕಿಯಿಂದ ಭಯ ಉಂಟಾಗ್ತದೆ.
ಹಿಂದಿನ ಪೂರ್ವ ಭಾಗದಲ್ಲಿ ಬಾಗಿಲು ಇರುವವರು ಹಿಂದಿನ ವಿಡಿಯೋವನ್ನು ನೋಡಿ ಪೂರ್ವ ಭಾಗದ ಸಂಪೂರ್ಣ ವಿವರವನ್ನು ತಿಳಿಯಬಹುದು. ಇದೇ ರೀತಿ ಪಶ್ಚಿಮ ಹಾಗೂ ದಕ್ಷಿಣದಲ್ಲಿ ಯಾವ ಭಾಗದಲ್ಲಿ ಬಾಗಿಲು ಇಟ್ಟರೆ ಶುಭ ಅನ್ನುವುದನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಲಾಗುವುದು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು.